ಸಾಮಾನ್ಯ ಬಡವ ಮಗ ದೇಶದ ಪ್ರಧಾನ ಮಂತ್ರಿ ಆದರು ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದರು ಒಬ್ಬ ಚಾ ಮಾರುವಂತ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದ ಇನ್ನ ಮ್ಯಾಗ ಈ ರಾಜ್ಯದ ರಕ್ತದ ಮ್ಯಾಗ ಎಲ್ಲಾರ ಕಡೆ ರೊಕ್ಕ ತಗೋತಾರ ಸಿದ್ದು ಅಣ್ಣ ಸೌಧ ನಮ್ ತಗೋಲಿಕ್ಕದ ನಮ್ಮದೇ ಹೊಸ ಪಾರ್ಟಿ ಆಗ್ತದ ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದೆ ಅವಾಗ ಟಿ ವಿ ಕೂತು ಸಿದ್ಧಕೊಂಡು ಇವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ ವಚನ ದಿವಸ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಆಗ್ತದೆ ಜೆ ಸಿ ಬಿ ವಿರುದ್ಧ ಮಾತಾಡಿದ್ರೆ ಯೋಗಿಯನ್ನು ಬಡ ಅಭಿವೃದ್ಧಿಗೂ ಜೆ ಸಿ ಬಿ ಬೇಕೇ ಇಲ್ಲ ಕೆನಾಲ್ ಹಾಟ್ಲಾಕ ಬೇಕಲ್ಲಿ ಜೆ ಸಿ ಬಿ ಅಲ್ಲಿ ನೀವ್ ಏನ್ ದರೋಡಿಕೋರ ಪಾಪ ಇವತ್ತು ಪೊಲೀಸ್ ನೇಮಕಾತಿಗೆ ಎಷ್ಟು ಮಂದಿ ನಾನು ಮೆಚ್ಚು ಮಾಡ್ತಾರ ಏಜ್ ರಿಲ್ಯಾಕ್ಸೇಷನ್ ಮಾಡಿರುತ್ತೆ ಎರಡು ಲಕ್ಷ ಹದಿಮೂರು ಸಾವಿರ ಪೋಸ್ಟ್ಗಳು ಇದೆ ರಾಜ್ಯದಲ್ಲಿ ಖಾಲಿ ಅದಾವ ಎಷ್ಟು ಅತ್ಯಾಯ ಮಾಡ್ತಾರ ಎಷ್ಟು ಮುಂಜಾನೆ ಹಾಕಕ್ಕೆ ನಾನು ನೋಡ್ತೀನಿ ಕರ್ಕೊಂಡು ನಾವು ಗೋಶಾಲೆ ಹೋದಾಗ ಹುಡುಗರು